ನಾನು second PUC fail guys. ನಾನು ಸೆಕೆಂಡ್ PUC fail. ಅದು ಬಿಸ್ನೆಸ್ ಮತ್ತೆ ಅಕೌಂಟೆನ್ಸಿ ನಾನು ಫೇಲ್ ಆಗಿದ್ದು.
ತುಂಬ ದಿನ ಆದಮೇಲೆ ಹವಳ ಡಿಸೈನ ತರಿಸಿದ್ದೀನಿ. ಈ ಡಿಸೈನ್ ಮಿಸ್ ಮಾಡ್ಕೋಬೇಡಿ, ತುಂಬ ಚೆನ್ನಾಗಿದೆ. So this pattern after long time ಬಂದಿರೋದು. ಸೊ ಒಂದೇ ಪೀಸ್ ಇರೋದು. ಈ ಒಂದು ಗಣೇಶ ನೆಕ್ ಪೀಸ್ ಅಂದು ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸುತ್ತೆ. ನ್ಯೂ ಕಲೆಕ್ಷನ್, ಇಷ್ಟು ಕಮ್ಮಿ ಬೆಲೆಗೆ ಇದು ಬಿಟ್ಟರೆ ಬೇರೆ ಯಾವುದೇ ಕಾಂಬೋ ನಿಮಗೆ ಸಿಗೋದಿಲ್ಲ.
ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel Adya jewellery blog. ಯಾರೆಲ್ಲ ಇದೆ ಮೊದಲನೇ ಬಾರಿಗೆ ನನ್ನ ವಿಡಿಯೋಸ್ ನೋಡ್ತಾ ಇದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಇದನ್ನ ನಾನು ಯಾವುದೇ ವಿಡಿಯೋ ಹಾಕಿದ್ರು ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ ಅಂಡ್ ನೀವು ವಿಡಿಯೋಸ್ನ ಫಸ್ಟ್ ನೋಡ್ಬೋದು. ಏನ್ ಯೂಸ್ ಇದ್ರಿಂದ ಅಂತ ನೀವು ಇನ್ನ ಕೇಳ್ಬೋದು, ಏನ್ ಕಲೆಕ್ಷನ್ಸ್ ಇರುತ್ತೆ ಅಂತ ಅಂದ್ರೆ 400 ರೂಪಾಯಿಂದ ಹಿಡಿದು ನಿಮ್ಗೆ 15,000 ತನಕ ನಿಮ್ಗೆ ಎಲ್ಲಾ ತರ jewellery ಸಿಗುತ್ತೆ. ಜಸ್ಟ್ ನಿಮ್ಗೆ ಫುಲ್ ಮದ್ವೆ ಸೆಟ್ ನಿಮ್ಗೆ 1200, 300, 1500, ಬಿಲೋ 2000ಗೆ ನಿಮ್ಗೆ ಒಳ್ಳೆ ಸೆಟ್ಗಳು ಕೂಡ ಸಿಗುತ್ತೆ. ಅಂಡ್ ನಿಮ್ಗೆ ಶಾರ್ಟ್ ನೆಕ್ ಪೀಸ್ ಬೇಕು ಅಂದ್ರೆ ಜಸ್ಟ್ 450, 500 ರುಪೀಸ್ ಇಂದ ಸಿಗುತ್ತೆ. ಬ್ಯಾಂಗಲ್ಸ್ ಕೂಡ ಸಿಗುತ್ತೆ. ಅದು ಬ್ಯಾಂಗಲ್ಸ್ ನಿಮಗೆ 450, 500 ಕೂಡ ಸಿಗುತ್ತೆ. ಅದು ಮ್ಯಾಟ್ ಫಿನಿಶಿಂಗು, ಪ್ರೀಮಿಯಂ ಕ್ವಾಲಿಟಿ ಇರುವಂಥದ್ದು. Because always ನನ್ನ ಕಡೆ ಬರೀ ಬಜೆಟ್ ಫ್ರೆಂಡ್ಲಿನೇ ನಾನು ಜಾಸ್ತಿ ತೋರಿಸ್ತಾ ಹೋಗ್ತೀನಿ. ಅಂಡ್ ಎಸ್ ಗೈಸ್, ಯಾರೆಲ್ಲ ಶಾಪ್ಗೆ ವಿಸಿಟ್ ಮಾಡಿ ನೀವು ಬೈ ಮಾಡಬೇಕು ಅಂತ ಅನ್ಕೊಂಡಿದ್ರೆ ಖಂಡಿತವಾಗೂ ನೀವು ಶಾಪ್ಗೂ ಕೂಡ ವಿಸಿಟ್ ಮಾಡ್ಬೋದು. ನೀವು ಬಸ್ಸಲ್ಲಿ ಬರ್ತೀರಾ ಅಂದ್ರೆ 258 bus number, ಅಂದ್ರೆ 255, ಅದು ಕೂಡ ಬರ್ಬೋದು. 257, 258, 255, 257, ಈ ಮೂರು ಬಸ್ಗಳು ಕೂಡ ನೀವು ಬರುತ್ತೆ. ನಮ್ಮ ಏರಿಯಾಗೆ ಬರ್ಬೋದು. ಮಾದನಾಯಕನಹಳ್ಳಿ ಅಂತ ಹೇಳ್ಬಿಟ್ಟು ಬೆಂಗಳೂರಲ್ಲಿರೋದು. <laughs> ಫಸ್ಟ್ ಅದನ್ನ ಹೇಳ್ಬಿಡ್ಬೇಕು, ಬೆಂಗಳೂರಲ್ಲಿರೋದು. ಅಂಡ್ ಮೆಟ್ರೋ ಬರ್ತೀರಾ ಅಂದ್ರೆ ಮಾಧವರ ತಕ ಇವಾಗ ಮೆಟ್ರೋ ಆಗಿದೆ. ಸೊ ಮಾಧವರ ಹತ್ರ ಮೆಟ್ರೋ ಇಳ್ಕೊಂಡು ಒಂದು ರೋಡ್ ಕ್ರಾಸ್ ಮಾಡಿದ್ರೆ ಸಾಕು, ನೀವು ಈ ಕಡೆ ಬಂದು ಬಸ್ ಹತ್ಕೊಂಡು ಅಥವಾ ಆಟೋದಲ್ಲ ಬರ್ಬೋದು. ಬಟ್ ಬಸ್ ಸ್ಟಾಪ್ ವರ್ಗೂ ಆಟೋದಲ್ಲಿ ಬನ್ನಿ, 5 ರುಪೀಸ್ ಏನೋ ತಗೊಂತಾರೆ. ಇಲ್ಲ ಅಂತಂದ್ರೆ ದಯವಿಟ್ಟು ಅಂಗಡಿವರೆಗೂ ಆಟೋ ಮಾಡ್ಕೊಂಡ್ ಬರ್ಬಿಡಿ ಗೈಸ್. ಅಂಗಡಿ ಜಸ್ಟ್ ವಾಕಬಲ್ ಡಿಸ್ಟೆನ್ಸ್ ಇದೆ, 2 ನಿಮಿಷ ನೀವು ನಡ್ಕೊಂಡ್ ಬರ್ಬೋದು. ಮಾಧವರದಿಂದ ಮಾದನಾಯಕನಹಳ್ಳಿಗೆ ಒಂದ್ 3 ನಿಮಿಷ, ನಡ್ಕೊಂಡ್ ಬರಕ್ಕೆ 2 ನಿಮಿಷ, 5 ನಿಮಿಷದೊಳಗಡೆ ನೀವು ನನ್ನ ಶಾಪಿಗೆ ಬಂದು ತಲುಪಬೋದು. ಪ್ಲೀಸ್ ಯಾರು ಆಟೋ ಮಾಡ್ಕೊಂಡ್ ಬರಬೇಡಿ. ಅಂಡ್ ಇವತ್ತಿನ ಕಲೆಕ್ಷನ್ಸ್ ಏನೆಲ್ಲ ತೋರಿಸ್ತೀನಿ ಅಂದ್ರೆ, ನನ್ನ ಶಾಪಲ್ಲಿ ಇವತ್ತು ಎಷ್ಟು ಗ್ರೀನ್ ಹಾಗೆ ಗೋಲ್ಡ್ ಬೀಡ್ಸ್ ಕಲೆಕ್ಷನ್ಸ್ ಇದೆ ಅಷ್ಟು ಕೂಡ ಇವತ್ತು ತೋರಿಸ್ಬೇಕು ಅಂತ ಅನ್ಕೊಂಡಿದ್ದೀನಿ. Because ಎಲ್ಲರೂ ಕೇಳ್ತಿದ್ದೆ, ವೆಡ್ಡಿಂಗ್ ಸೀಸನ್ ಸ್ಟಾರ್ಟ್ ಆಯ್ತು, ಮದುವೆ ಸೀಸನ್ ಬಂತು, ಮತ್ತೆ ಹಬ್ಬಗಳು, ಗೃಹ ಪ್ರವೇಶ ಎಲ್ಲ ಕೂಡ ಸ್ಟಾರ್ಟ್ ಆಯ್ತು, ಜಾಸ್ತಿ ಕಲೆಕ್ಷನ್ ತೋರಿಸಿ ಅಂತ ಹೇಳ್ಬಿಟ್ಟು ನೀವು ಕೇಳ್ತಾ ಇದ್ದೀರಲ್ವಾ. ಸೊ ಇವತ್ತು ನಾನು ಈ ತರ ಗೋಲ್ಡ್ ಬೀಡ್ಸ್ ಇರುವಂತಹ ಕಲೆಕ್ಷನ್, ಹಾಗೇನೆ ಗ್ರೀನ್ ಬೀಡ್ಸು, ಹಾಗೆ ಹವಳ ರೀಸ್ಟಾಕ್ ಮಾಡ್ಸಿದೀನಿ, ಎಲ್ಲಾ ಕೂಡ ಒಂದಷ್ಟು ಇಟ್ಕೊಂಡ್ಬಿಟ್ಟಿದೀನಿ, ಎಲ್ಲ ತೋರ್ಸೋಣ ಅಂತ ಹೇಳ್ಬಿಟ್ಟು ಎಲ್ಲಾ ತರ ಕಲೆಕ್ಷನ್ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ತೋರಿಸ್ತೀನಿ. ಓಕೆ, ಎಲ್ಲ ಬಜೆಟ್ ಫ್ರೆಂಡ್ಲಿ ಇದೆ ತೋರಿಸ್ತೀನಿ. ರೀಸ್ಟಾಕ್ ಆಗಿರೋದು ಹಾಗೆ ಹೊಸದಾಗಿ ಸ್ಟಾಕ್ ಬಂದಿದ್ದು ಪ್ರತಿಯೊಂದು ಕೂಡ ಇವತ್ತಿನ ಕಲೆಕ್ಷನ್ ಅಲ್ಲಿ ನಾನು ತೋರಿಸ್ಬೇಕು ಅಂತ ಅನ್ಕೊಂಡಿದ್ದೀನಿ ಗೈಸ್. ಹಾಗೆ ನಾನು ಒಂದು ವಿಷಯ ಶೇರ್ ಮಾಡ್ಬೇಕು ಅಂತ ಅನ್ಕೊಂಡಿದೀನಿ. ನೀವು ನೋಡ್ದಂಗೆ ವಿಡಿಯೋಸ್ ಅಲ್ಲಿ ನಾನು ಅನ್ಕೊಂತೀನಿ, ನಾನು ಇಂಗ್ಲೀಷ್ಗಿನ ಕನ್ನಡ ಜಾಸ್ತಿ ಯೂಸ್ ಮಾಡ್ತೀನಿ. ಇದರ್ಥ ನನಗೆ ಇಂಗ್ಲೀಷ್ ಬರಲ್ಲ ಅಂತ ಅಲ್ಲ, ನನ್ಗೆ ಕನ್ನಡ ತುಂಬಾ ಇಷ್ಟ.
ನಾನು ಇಷ್ಟಪಟ್ಟು ಮಾತಾಡ್ತೀನಿ, ಇಷ್ಟಪಟ್ಟು ಬರಿತೀನಿ ಆ್ಯಂಡ್ ಇಷ್ಟಪಟ್ಟು ಕನ್ನಡ ಬುಕ್ಸ್ಗಳನ್ನ ನಾನು ಈವನ್ ಇವಾಗೂ ಕೂಡ ಫ್ರೀ ಇದ್ದಾಗ ನಾನು ಶಾಪಲ್ಲಿ ಇಟ್ಕೊಂಡು ಭಗವದ್ಗೀತೆ ಓದ್ತೀನಿ. ಹಾಗೇನೇ ಗರುಡ ಪುರಾಣ ಸುಮಾರು ಜನ ಓದಬಾರ್ದು ಅಂದ್ರೆ, ಬಟ್ ನಾನು ಗರುಡ ಪುರಾಣನೂ ಓದ್ತೀನಿ. ಹಾಗೆ ಎಷ್ಟೊಂದು ಕತೆಗಳೆಲ್ಲ ಓದ್ತೀನಿ. ಹಾಗೆ FM ಅಲ್ಲಿ ಕೂಡ ನಾನು ಕತೆಗಳನ್ನ ಕೇಳಿದ ನಂಗೆ ತುಂಬಾ ಇಷ್ಟ. ಆಕ್ಚುಲಿ ನಾನು ಹೇಳಬೇಕು ಅಂದ್ರೆ ನಾನು ಸೆಕೆಂಡ್ PUC fail guys. ನಾನು ಸೆಕೆಂಡ್ PUC fail ಅದು ಬಿಸ್ನೆಸ್ ಮತ್ತೆ ಅಕೌಂಟೆನ್ಸಿ ನಾನು ಫೇಲ್ ಆಗಿದ್ದು. ಬಟ್ ಕನ್ನಡದಲ್ಲಿ ನನಗೆ 92 ಬಂದಿತ್ತು. ಸೆವೆಂತ್ ಇಂದ ಸೆಕೆಂಡ್ PUC ಕೂಡ ಕನ್ನಡದಲ್ಲಿ ನನಗೆ 90 ಗಿನ ಕಮ್ಮಿ ಬಂದೇ ಇಲ್ಲ. 90 ಗಿನ ಜಾಸ್ತಿ ನಾನು ತೆಗ್ದಿದ್ದೀನಿ. Because ನನ್ನ ಕನ್ನಡ ಅಷ್ಟು ಇಷ್ಟ, ಅಷ್ಟು ಮನ್ಸ್ಕೊಟ್ಟು ನಾನು ಓದ್ತಾ ಇದ್ದೆ, ಅಷ್ಟು ಇಷ್ಟ. ಸೊ ಇದ್ರ ಅರ್ಥ ನಂಗೆ ಇಂಗ್ಲೀಷ್ ಬರಲ್ಲ ಅಂತಲ್ಲ, ನನ್ಗೆ ಕನ್ನಡ ಇಷ್ಟ. ಮತ್ತೆ ಅವಳು ಡ್ರೆಸ್ಸಿಂಗ್ ಸೆನ್ಸ್ ಒಳ್ಳೆ ಹಳೆಯ ಕಾಲದ ಡ್ರೆಸ್ ಮಾಡ್ಕೋದ್ರಲ್ಲ, ನನಗೆ ಮಾಡರ್ನ್ ಆಗಿ ಸ್ಟೈಲ್ ಆಗೆಲ್ಲ ಇರಕ್ ಬರಲ್ಲ ಅಂತಲ್ಲ, ನಂಗೆ ಈ ತರ ಇಷ್ಟ. ಅಂಡ್ ನನಗೆ ಹೆವಿ ಮೇಕಪ್ ಮಾಡ್ಕೊಳಕ್ ನನ್ನ ಐಟಮ್ಸ್ ಇಲ್ಲ, ನನಗೆ ಮೇಕಪ್ ಮಾಡ್ಕೊಳಕ್ ಬರಲ್ಲ ಅಂತಲ್ಲ, ನಂಗೆ ಈ ತರ ಸಿಂಪಲ್ ಆಗಿರೋದೇ ಇಷ್ಟ. ನನಗೆ ಎಲ್ಲರ ಹತ್ರ ಹೇ ಹೇ ಅಂತ ಅಲ್ಕಿಸ್ಕೊಂಡು ಫ್ರೆಂಡ್ಲಿ ಆಗಿ ಮಾತಾಡೋಕೆ ನಂಗೆ ಬರಲ್ಲ ಅಂತಲ್ಲ, ನನಗೆ ನಂದೇ ಅಂತ ಜವಾಬ್ದಾರಿಗಳಿರುತ್ತೆ. ಅಂಡ್ ನನಗೆ ಟೈಮ್ ಇಲ್ಲ, ಹಾಗೆ ನನ್ಗೆ ಅದು ಬೇಕಾಗೂ ಇಲ್ಲ, ನನ್ಗೆ ಅದು ಇಷ್ಟ ಇಲ್ಲ, ನನ್ಗೆ ಈ ತರ ಇರೋದು ನನಗಿಷ್ಟ. ಸೊ ಫಸ್ಟ್ ನಮ್ಮಮ್ಮ ನನಗೆ ಚಿಕ್ಕ ವಯಸ್ಸಿಂದ ಹೇಳ್ಕೊಟ್ರ ಒಂದು ಮಾತು ಅಂದ್ರೆ, ಮೊದಲು ನಾವು ನಮಗೋಸ್ಕರ ಬದುಕಬೇಕು, ಆಮೇಲೆ ಇನ್ನೊಬ್ರಿಗೋಸ್ಕರ ಬದುಕಬೇಕು ಅಂತ ಹೇಳ್ಬಿಟ್ಟು. ಸೊ ಇದು ಅರ್ಥ ಆಗಿರೋರ್ಗೆ ಅರ್ಥ ಆಗಿರುತ್ತೆ ಅಂತ ಅನ್ಕೋತೀನಿ. ಸೊ ನಾನು ಇವಾಗ ಏನಿದ್ದೀನಿ, ನಾನು ತುಂಬಾ ಖುಷಿಯಾಗಿದ್ದೀನಿ, ನಾನು ತುಂಬಾ ನೆಮ್ಮದಿಯಾಗಿದ್ದೀನಿ. ಇದು ಬಿಟ್ಟು ನನ್ನ ಲೈಫ್ ಸ್ಟೈಲ್ ನಾನು ಚೇಂಜ್ ಮಾಡ್ಕೋಬೇಕು ಯಾರಿಗೋಸ್ಕರನೋ ಅಂತ ನನಗೆ ಬೇಕಾಗಿಲ್ಲ, because ನನ್ಗೆ ಇದು ಇಷ್ಟ. ಫಸ್ಟ್ ನಾವು ನಮ್ಮ ಇಷ್ಟ ತಕ್ಕ ನಾವು ಬದುಕಬೇಕು ಗೈಸ್. ಸೊ ಯಾರಿಗಾದ್ರೂ ಅಷ್ಟೇ, ನಾನು ಅಂತ ಫಸ್ಟ್ ನೀವು ನಿಮ್ ಸ್ಥಾನದಲ್ಲಿ ನೀವಿದಾಗಿ ಬದುಕಿ, ಇನ್ನೊಬ್ರಿಗೆ ಯಾರಿಗೋಸ್ಕರ ನೀವು ಚೇಂಜ್ ಆಗೋದು ಬೇಡ. ಹೆಂಗಿದ್ರು ಒಂದ್ ಗಾದೆ ಮಾತ ಇದೆ, ಶಿವನ್ನೇ ಬೇಕಾದ್ರೆ ಮೆಚ್ಚಿ ಹೌದು ಹೌದು ಅನ್ಸ್ಬೋದಂತೆ, ಬಟ್ ಜನನ ಮೆಚ್ಚಿ ಹೌದು ಅನ್ಸಕ್ ಆಗದೇ ಇಲ್ವಂತೆ. ಸೊ ಆ ತರ ನಮ್ಮ ಸೊಸೈಟಿ, ನಮ್ಮ ಸುತ್ತಮುತ್ತ ಇರೋಂತಹ ಜನಗಳು. ಸೊ ಫಸ್ಟ್ ನೀವು ನಿಮ್ಗೋಸ್ಕರ ಬದುಕಿ ಅಂತ ಹೇಳ್ತಾ ಬನ್ನಿ ಕಲೆಕ್ಷನ್ ತೋರಿಸ್ತೀನಿ.
ಫಸ್ಟ್ ಬಂದ್ಬಿಟ್ಟು this beautiful ಆಗಿರುವಂತಹ gold beads, gold polish neck piece. ತುಂಬ ಲಾಂಗ್ ಕೊಡಲ್ಲ, ತುಂಬ ಶಾರ್ಟ್ ಕೊಡಲ್ಲ, ಮೀಡಿಯಮ್ ಸೈಜಲ್ಲಿ ಇದು ನಿಮಗೆ ಬರುತ್ತೆ. This beautiful pendant ಅಂತೂ ತುಂಬ ಚೆನ್ನಾಗಿದೆ. ಈ ಒಂದು ಬೀಡ್ಸ್ಗೆ, ಈ ಒಂದು ಪೆಂಡೆಂಟ್ಗೆ ತುಂಬ ಜನ ವೆಯ್ಟ್ ಮಾಡ್ತಾ ಇದ್ದಾರೆ. ಆಫ್ಟರ್ ಲಾಂಗ್ ಟೈಮ್ ಇದು ರೀಸ್ಟಾಕ್ ಆಗಿರುವಂಥದ್ದು. This beautiful pendant ನಿಮ್ಗೆ ಎರಡು ಸೈಡ್ ಕೂಡ ಪಿಕಾಕ್ ಸ್ಟೈಲಲ್ಲೇ ಡಿಸೈನ್ ಬರುತ್ತೆ. ಜೊತೆಗೆ ಲಕ್ಷ್ಮಿ ಪೆಂಡೆಂಟ್ ಇರೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಜೊತೆಗೆ ಲಕ್ಷ್ಮಿ ಜುಮ್ಕಾ ಕೂಡ ಬರುತ್ತೆ. ಅದು ನಿಮಗೆ ಮಲ್ಟಿ ಕಲರಲ್ಲಿ ಬರುತ್ತೆ, ಗ್ರೀನ್ ಮತ್ತು ಮರೂನಲ್ಲಿ. See this beautiful finishing, ಹಾಗೇನೆ ಬೀಡ್ಸ್. ಆ್ಯಂಡ್ ಹಿಂದೆ ನಿಮಗೆ ಇಷ್ಟೇ ಉದ್ದ ಅಂತ ಅಲ್ಲ, ಎಕ್ಸ್ಟ್ರಾ ಚೈನ್ ಕೂಡ ಬರುತ್ತೆ, ಅಥವಾ 2 ಇಂಚಸ್ ಚೈನ್ ಬರುತ್ತೆ. ಬಟ್ ನಾನು ಈ ಒಂದು ಐಡಲ್ಗೆ ಸೂಟ್ ಆಗಲಿ ಅಂತ ಹೇಳ್ಬಿಟ್ಟು ಈ ಥರ ಹಾಕಿದ್ದೀನಿ ಅಷ್ಟೇ. ಲಾಸ್ಟಲ್ಲಿ ಗೋಲ್ಡನ್ ಬೀಡ್ಸ್ ಕೂಡ ಬರೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆ್ಯಂಡ್ ಇದು ರೆಗ್ಯುಲರ್ ಪ್ರೈಸ್ ಬಂದ್ಬಿಟ್ಟು 750 ರುಪೀಸು. ಬಟ್ ನಮಗೆ ವೆಂಡರ್ ಕಡೆಯಿಂದ ಪ್ರೈಸ್ನ ಡೌನ್ ಮಾಡಿದ್ದಾರೆ. ಪ್ರೈಸ್ನ ಹೈ ಮಾಡಿದಾಗ ನಾನೇನು ಜಾಸ್ತಿ ಇದು ಮಾಡೋಕೆ ಹೋಗೋದಿಲ್ಲ, ನಾನು ಅದೇ ಪ್ರೈಸ್ಗೆ ಕೊಡ್ತೀನಿ. ಬಟ್ ಪ್ರೈಸ್ನ ಡೌನ್ ಮಾಡಿರೋದ್ರಿಂದ this beautiful neck piece just ₹699ಗೆ ಕೊಡ್ತಾ ಇದ್ದೀನಿ. 699 ರೂಪಾಯಿ, ಫ್ರೀ ಶಿಪ್ಪಿಂಗ್ ಆಗುತ್ತೆ. ಆ್ಯಂಡ್ ನೆಕ್ಸ್ಟ್ ಹವಳ ಬೀಡ್ಸಲ್ಲಿ ತುಂಬ ಜನ ರಿಕ್ವೆಸ್ಟೆಡ್ ಆಗಿ ಕೇಳ್ತಿದ್ದಂಥ ನೆಕ್ ಪೀಸ್ ಅಂದರೆ ಇದೇನೇನೆ. ಇದೇ ಥರ ಶಾರ್ಟ್ ನೆಕ್ ಪೀಸ್ ಇದೂ. ಇದರಲ್ಲಿ ನಿಮಗೆ ಲಕ್ಷ್ಮಿ ಮತ್ತು ಆನೆ ಡಿಸೈನಲ್ಲಿ ಒಂದು ಡಿಸೈನ್ ಬರುತ್ತೆ.
ಇದರಲ್ಲಿ ಬಂದ್ಬಿಟ್ಟು ನಿಮಗೆ ಟೂ ಟೈಪಲ್ಲಿ ಬೀಡ್ಸ್ ಬರುತ್ತೆ. ಒಂದು ಬಂದ್ಬಿಟ್ಟು ಹವಳ ಬೀಡ್ಸು, ಇನ್ನೊಂದು ಬಂದ್ಬಿಟ್ಟು ನಿಮಗೆ ಗೋಲ್ಡನ್ ಬಾಲ್ಸ್ ಟೈಪಲ್ಲಿ ಬೀಡ್ಸ್ ಬಂದಿರೋದು. ಸೊ ನೀವು ಇಲ್ಲಿ ನೋಡ್ಬೋದು, ಇದು ರಿಯಲ್ ಹವಳ ಬರುತ್ತೆ ಗೈಸ್. ಇಯರಿಂಗ್ಸಲ್ಲಿ ಕೂಡ ಹವಳ ಬರುತ್ತೆ. ಚಿಕ್ಕದಾಗಿ ಪುಟಾಣಿಯಾಗಿ ಇಯರಿಂಗ್ಸ್ ಕೂಡ ಬರುತ್ತೆ. ತುಂಬ ಚೆನ್ನಾಗಿ ಬಂದಿದೆ. ಆ್ಯಂಡ್ ಇದರಲ್ಲೂ ಕೂಡ ಅಷ್ಟೇ, ಹಿಂದೆ ಎಕ್ಸ್ಟ್ರಾ ಚೈನ್ ಕೂಡ ಇದೆ ನೋಡಿ. ಇನ್ನು 2 ಇಂಚಸ್ ನಾನು ಎಕ್ಸ್ಟ್ರಾ ಚೈನ್ನ ಬಿಟ್ಟಿದ್ದೀನಿ. ಆ್ಯಂಡ್ ತುಂಬ ಟ್ರೆಂಡಿಂಗ್ ಅಂತ ಹೇಳ್ಬೋದು. ಪ್ರೈಸ್ ಬಂದ್ಬಿಟ್ಟು 999, 999 ರೂಪಾಯಿ, ಫ್ರೀ ಶಿಪ್ಪಿಂಗ್ ಆಗುತ್ತೆ. ಹಾಗೆ ಇದಂತೂ ತುಂಬ ದಿನದಿಂದ ವೆಯ್ಟ್ ಮಾಡ್ತಿದ್ದಂಥ ಒಂದು ಶಾರ್ಟ್ ನೆಕ್ ಪೀಸ್ ಅಂತ ಹೇಳ್ಬೋದು. ನೀವು ಇಲ್ಲಿ ಜುಮ್ಕಾ ನೋಡ್ಬೋದು, ಎಷ್ಟು ಚೆನ್ನಾಗಿ ಬಂದಿದೆ. ಸೊ ಗೋಲ್ಡ್ ಪಾಲಿಷಲ್ಲಿ ತುಂಬ ಕ್ಯೂಟಾಗಿ ಲಿಟಲಾಗಿ ಬಂದಿರೋವಂಥದ್ದು. ಇದರಲ್ಲಿರುವಂಥ ಮಿಂಟು ಬೀಡ್ಸು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೀವು ಇಲ್ಲಿ ನೋಡ್ಬೋದು, ಲಾಸ್ಟಲ್ಲಿ ಇಲ್ಲಿ ಪುಟ್ ಪುಟಾಣಿಯಾಗಿ ಗೋಲ್ಡನ್ ಬೀಡ್ಸ್ ಕೂಡ ಬಂಚ್ ಆಫ್ ತ್ರೀಯಲ್ಲಿ ಬರುತ್ತೆ. ಸೊ ನಕ್ಷಿ ಡಿಸೈನ್ ಆಗಿರೋದ್ರಿಂದ ತುಂಬ ಕ್ಯೂಟಾಗಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆ್ಯಂಡ್ ಎಸ್ಪೆಷಲಿ ಡಿಸೈನ್ ಅಂತೂ ತುಂಬ ಯುನೀಕ್ ಪ್ಯಾಟರ್ನ್ ಇದು. ತುಂಬ ದಿವಸದಿಂದ ತುಂಬ ಜನ ಕೇಳ್ತಾ ಇದ್ರಿ, ಮ್ಯಾಮ್ ಬಂದರೆ ಹೇಳಿ, ಬಂದರೆ ಹೇಳಿ ಅಂತ ಹೇಳ್ಬಿಟ್ಟು. ಬಟ್ ಇದರಲ್ಲಿ ಒಂದು ಬ್ಯಾಡ್ ನ್ಯೂಸ್ ಏನಪ್ಪ ಅಂದರೆ, ಜಸ್ಟ್ ಓನ್ಲಿ ಒನ್ ಪೀಸ್ ಮಾತ್ರ ನನಗೆ ಸಿಕ್ಕಿದ್ದು. ನಾನು ಅವ್ರ ಹತ್ರ ಕೇಳಿದೆ, ಬಂದ ತಕ್ಷಣ ಇನ್ಫಾರ್ಮ್ ಮಾಡಿ ಅಂತ. ಅವ್ರು ಹೇಳಿದ್ರು, ಬಟ್ ನಾನು ಕನ್ಫರ್ಮ್ ಮಾಡಿರಲ್ಲಿ ಎರಡು ಮೂರು ಥರ ಡಿಸೈನ್ ಬಂದಿತ್ತು. ಹಾಗಾಗಿ ಕನ್ಫರ್ಮ್ ಮಾಡಿ ಇದೇ ಡಿಸೈನ್ ಬೇಕು ಅಂತ ಆರ್ಡರ್ ಮಾಡೋದಕ್ಕೆ ನಂಗೆ ಒಂದೇ ಪೀಸ್ ಸಿಕ್ಕಿದ್ದು. ಹಾಗಾಗಿ ಒಂದನ್ನು ಮಾತ್ರ ಆರ್ಡರ್ ಮಾಡಿದ್ದೀನಿ. This beautiful ಆಗಿದೆ neck piece price ₹750, free shipping ಆಗುತ್ತೆ. 750 ರೂಪಾಯಿ ಫ್ರೀ ಶಿಪ್ಪಿಂಗು. ತುಂಬ ಕ್ಯೂಟ್ ಆಗಿರೋಂಥ ನೆಕ್ ಪೀಸು ಇದು. ಒನ್ಸ್ ಸೋಲ್ಡ್ ಆದರೆ ಮತ್ತೆ ಬುಕ್ಕಿಂಗ್ ಮಾಡ್ಕೊಳ್ಳೋಕ್ಕೆ ವೆಂಡರ್ ಸೈಡ್ ಕೂಡ ಇಲ್ಲ. ಅವ್ರ ಸೈಡ್ ಇದು ಒಂದೇ ಪೀಸ್ನ ನಾನು ತೊಗೊಂಬಿಟ್ಟೆ. ಮತ್ತೆ ಇನ್ನು ಯಾವಾಗ ರೀಸ್ಟಾಕ್ ಆಗುತ್ತೋ ಗೊತ್ತಿಲ್ಲ. ಯಾರೆಲ್ಲ ಈ ಒಂದು ನೆಕ್ ಪೀಸ್ನ ಕೇಳಿದರೆ ಮಿಸ್ ಮಾಡ್ಕೊಳ್ದೆ ಆರ್ಡರ್ನ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಆ್ಯಂಡ್ ತುಂಬ ಕ್ಯೂಟಾಗಿ ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ನೆಕ್ ಪೀಸ್ ಬಂದ್ಬಿಟ್ಟು ಈ ಒಂದು ಗಣೇಶ ನೆಕ್ ಪೀಸ್ ಅಂತ ಗೈಸ್. ಸೀರಿಯಸ್ ಆಗಿ ನಾನು ಅಂದ್ಕೊಂಡಕ್ಕಿಂತ ತುಂಬ ಚೆನ್ನಾಗಿ ಸೇಲ್ ಆಯಿತು. ನಿಮ್ಮ ಈ ಒಂದು ರೆಸ್ಪಾನ್ಸ್ಗೆ ತುಂಬ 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 ಧನ್ಯವಾದಗಳು. ಆ್ಯಂಡ್ ಇಲ್ಲಿ ನೋಡ್ತಾ ಇರ್ಬೋದು, ನಿಮಗೆ ಇಯರಿಂಗ್ಸಲ್ಲಿ ಕೂಡ ಗಣೇಶ ಬರುತ್ತೆ. ಆ್ಯಂಡ್ ಹಾಗೇನೇ ನಿಮಗೆ ಇಲ್ಲಿ ಪೆಂಡೆಂಟಲ್ಲಿ ಕೂಡ ಗಣೇಶ ಬರುತ್ತೆ. ಜೊತೆಗೆ ಆನೆ ಕೂಡ ಡಿಸೈನಾಗಿ ಬಂದಿರೋದ್ರಿಂದ ತುಂಬ ಯುನೀಕಾಗಿ ಕಾಣಿಸುತ್ತೆ. ಆ್ಯಂಡ್ ನೆಕ್ ಪೀಸ್ ರೌಂಡ್ ಶೇಪಲ್ಲಿ ಇರೋದ್ರಿಂದ ಫುಲ್ಲು ನಿಮಗೆ ನೆಕ್ಕು ಕವರ್ ಆಗುತ್ತೆ. ಒಂದು ಗ್ರ್ಯಾಂಡ್ ಆ್ಯಂಡ್ ಎಲಿಗೆಂಟ್ ಲುಕ್ನ ಈ ಒಂದು ನೆಕ್ ಪೀಸ್ ಕೊಡುತ್ತೆ. ಜೊತೆಗೆ ಲಾಸ್ಟಲ್ಲಿ ವೈಟ್ ಆ್ಯಂಡ್ ಮಿಂಟ್ ಕಲರಲ್ಲಿ ಚಿಕ್ಕ ಚಿಕ್ಕದಾಗಿ ಹಾಗೆ ಸ್ವಲ್ಪ ಬಿಗ್ ಸೈಜಲ್ಲಿ ಬಾಲ್ಸ್ ಬಂದ್ರಿಂದ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಜೊತೆಗೆ ಇಲ್ಲಿ ನೋಡ್ಬೋದು, ಪಾಲಕ ಡಿಸೈನ್ ಅದು ರೆಡ್ ಕಲರಲ್ಲಿ ಬಂದಿರೋದ್ರಿಂದ ಮಸ್ತ್ ಅಂತ ಹೇಳ್ಬೋದು. And this beautiful neck piece price ₹750, free shipping ಆಗುತ್ತೆ. This beautiful antique ಪೀಸಲ್ಲಿರುವಂಥ ಒಂದು ಸಖತ್ ಸೂಪರ್ ನಕ್ಷಿ design neck piece just wow ಅಂತ ಕಾಣಿಸುತ್ತೆ. ಇದು ಸ್ಪೆಷಲ್ ಅಮೃತ ಕಳಶ ಥರದಲ್ಲಿ ಇದು ಒಂದು ಡಿಸೈನ್ ಬಂದಿದೆ. ಸೊ ಅದು ತುಂಬ ಯೂನಿಕ್ ಪ್ಯಾಟ್ರನ್ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿ ಡಿಸೈನ್ ಮಾಡೋದು. ಇಷ್ಟು ದಿವಸ ಲೈಕ್ ಒಂದು ಫ್ಲವರ್ ಥರನೋ ಅಥವಾ ಏನೋ ಒಂದು ನವಿಲಿನ ಥರ ಡಿಸೈನ್ ಮಾಡ್ತಾಯಿದ್ರು. ಇಯರಿಂಗ್ಸ್ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ.
ಬಟ್ ಈ ಸಲ ಅಂತೂ ಈ ಒಂದು ನೆಕ್ ಪೀಸಲ್ಲಿ ಈ ಒಂದು ಕಳಶ ಟೈಪ್ ಡಿಸೈನ್, ಅದು ಸ್ವಲ್ಪ ಯೂನೀಕ್ ಆಗಿ ಅಮೃತ ಕಳಶ ಬರುತ್ತಲ್ಲ, ಆ ಥರ ಒನ್ ಟೈಪಲ್ಲಿ ಮಾಡಿರೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸುತ್ತೆ. ವೇರ್ ಮಾಡಿದ್ರಂತೂ ಜಸ್ಟ್ ಇಮ್ಯಾಜಿನ್ the look, ಏನು ಸಖತ್ತಾಗಿ ಕಾಣಿಸುತ್ತೆ ಗೊತ್ತಾ? ಇವತ್ತು ಅಂಗಡಿಯಲ್ಲೊಬ್ಬರು ಕಸ್ಟಮರ್ ಬಂದು ಇದನ್ನು ಬೈ ಮಾಡೋಕ್ಕೆ ಅಂತ ವೇರ್ ಮಾಡಿದ್ರು, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ನಂಗೆ ಅವಾಗ ಇದ್ರ ಲುಕ್ ಗೊತ್ತಾಗಿದ್ದು, ಓಕೆ, ಇದು ಐಡಲ್ಗಿನ ನೆಕ್ ಪೀಸ್ ಮೇಲೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ. ಆ್ಯಂಡ್ ಪ್ರೈಸ್ ಬಂದ್ಬಿಟ್ಟು ₹750, ಫ್ರೀ ಶಿಪ್ಪಿಂಗ್ ಆಗುತ್ತೆ. ತುಂಬ ಚೆನ್ನಾಗಿರುವಂಥ ನೆಕ್ ಪೀಸು, ಇಯರಿಂಗ್ಸ್ ಕೂಡ ಸಖತ್ತಾಗಿ ಬಂದಿದ್ದಕ್ಕೆ ಪರ್ಫೆಕ್ಟ್ ಮ್ಯಾಚು. ಈ ಒಂದು ಕಲೆಕ್ಷನ್ನ ಮಿಸ್ ಮಾಡ್ಕೊಳ್ಳೇಬೇಡಿ. ನೆಕ್ಸ್ಟ್ this beautiful ಆಗಿರುವಂಥ ಈ ಒಂದು ಗ್ರ್ಯಾಂಡ್ ನೆಕ್ ಪೀಸ್. ಇದಕ್ಕೆ ನಾನು ಲಾಂಗ್ ಹಾರಮ್ನ, ಗ್ರೀನ್ ಲಾಂಗ್ ಹಾರಮ್ನ ಮ್ಯಾಚ್ ಮಾಡಿದ್ದೆ. ಸೊ ತುಂಬ ಜನ ತುಂಬ ಚೆನ್ನಾಗಿ ರೆಸ್ಪಾನ್ಸ್ನ ಕೊಟ್ಟಿದ್ದೀರಾ. Thank you so much. This beautiful ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತೂ. ಇದಂತೂ ತುಂಬ ಚೆನ್ನಾಗಿ ಬಂದಿದೆ. ಟೂ ಲೇಯರ್ಲಿ ಇದು ಬರುತ್ತೆ. ಒಂದು ಬಂದ್ಬಿಟ್ಟು ನಿಮಗೆ ಲಕ್ಷ್ಮಿ ಡಿಸೈನ್ ಬರುತ್ತೆ, ಇನ್ನೊಂದು ಬಂದ್ಬಿಟ್ಟು ಪಿಕಾಕ್ ಡಿಸೈನ್ ಬರುತ್ತೆ. ಲಾಸ್ಟಲ್ಲಿ ರೌಂಡ್ ಶೇಪಲ್ಲಿ ನಿಮಗೆ ನೆಕ್ ಪೀಸ್ ಸಕ್ಕತ್ತಾಗಿ ಫಿನಿಶಿಂಗ್ನ ಪಾಲಿಶಿಂಗ್ನ ಕೊಟ್ಟಿದ್ದಾರೆ ಅಂತೂ. ಹಾಗೆ ಇಯರಿಂಗ್ಸ್ ಕೂಡ ಅಷ್ಟೇ ಸಖತ್ತಾಗಿ ಬಂದಿದ್ದಾವೆ. ಆ್ಯಂಡ್ ಇದರಲ್ಲಿ ಸ್ಪೆಷಲ್ ಏನಪ್ಪ ಅಂತ ಅಂದರೆ, ಒಂಥರ ಇದು ಹೆಂಗೆ ಬಂದಿದೆ ಅಂದರೆ ವಿ ಶೇಪ್ ಮತ್ತು ರೌಂಡ್ ಶೇಪ್ ಎರಡೂ ಕೂಡ ಬಂದಿದೆ. ಸೊ ತುಂಬ ಕ್ಯೂಟಾಗಿ ಕಾಣಿಸುತ್ತೆ. This beautiful neck piece price ಬಂದ್ಬಿಟ್ಟು ನಿಮಗೆ ₹799, ಫ್ರೀ ಶಿಪ್ಪಿಂಗ್ ಆಗುತ್ತೆ.
ಮೋಸ್ಟ್ ಯೂನಿಕ್ ಪ್ಯಾಟರ್ನ್ ಇರುವಂಥ ಗಂಡ ಬೇರುಂಡ ಟೈಪಲ್ಲಿ ಬರುವಂಥ ಪೆಂಡೆಂಟ್ ನಿಮಗೆ ಆ ಥರ ಬರುತ್ತೆ. ಸೂಪರ್ ಯೂನಿಕ್ ಪೀಸ್ ಅಂತ ಹೇಳ್ಬೋದು. ಇದ್ರಲ್ಲಿ ಬಂದ್ಬಿಟ್ಟು ಡಾರ್ಕ್ ಗ್ರೀನ್ ಬೀಡ್ಸ್ ಬರುತ್ತೆ. ತುಂಬ ಜನ ವೆಯ್ಟ್ ಮಾಡ್ತಿದ್ರಿ ಅಲ್ವಾ? ನೋಡಿ, ಈ ಥರ ಫುಲ್ಲು ಡಾರ್ಕಲ್ಲಿ ಬಾಟಲ್ ಗ್ರೀನ್ ಅಂತ ಹೇಳ್ತಾರೆ, ಕೆಲವರು ಪಾಚಿ ಹಸಿರು ಅಂತ ಹೇಳ್ತಾರೆ. ಈ ಥರ ಒಂದು ಡಾರ್ಕ್ ಗ್ರೀನಲ್ಲಿ ನಿಮಗೆ this beautiful design ಬರುತ್ತೆ. ಹಾಗೆ ಇದರಲ್ಲಿ ತುಂಬ ಚಿಕ್ಕದಾಗಿ ಲೇಯರ್ ಬಂದಿದೆ. ಹಾಗೆ ಪೆಂಡೆಂಟ್ ಕೂಡ ಅಷ್ಟೇ ತುಂಬ ಕ್ಯೂಟಾಗಿ ಲಿಟಲ್ ಆಗಿ ಬಂದಿರುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆ್ಯಂಡ್ ಇಯರಿಂಗ್ಸ್ ಕೂಡ ಅಷ್ಟೇ, ಇದರಲ್ಲಿ ತುಂಬ ಕ್ಯೂಟಾಗಿ ಚಿಕ್ಕದಾಗೇ ಬಂದಿರೋದು. ಯಾರಿಗೆಲ್ಲ ತುಂಬ ಹೆವಿ ಬ್ರೈಡಲ್ ನೆಕ್ ಪೀಸ್ ಎಲ್ಲ ಇಷ್ಟ ಆಗಲ್ಲ, ಅವ್ರು ಇದನ್ನು ಟ್ರೈ ಮಾಡಲೇಬೇಕು. ಅಷ್ಟಕ್ಕೆ ಚೆನ್ನಾಗಿ ಕಾಣಿಸುತ್ತೆ. ಆ್ಯಂಡ್ ಸೀದಾ ಫಿನಿಶಿಂಗ್ ಸಕ್ಕತ್ತಾಗಿದೆ. This beautiful neck piece price ಬಂದ್ಬಿಟ್ಟು ನಿಮಗೆ ₹650, ₹650, free shipping ಆಗುತ್ತೆ. I think ನನ್ನ ಕಡೆ ಇರೋ ಕಾಂಬೋದಲ್ಲಿ, ಪ್ರೆಸೆಂಟ್ ಇರೋ ಕಾಂಬೋದಲ್ಲಿ ತುಂಬ ಕಮ್ಮಿ ಪ್ರೈಸ್ ಕಾಂಬೋ ಅಂದರೆ ಇದೇ ಅನಿಸುತ್ತೆ. ನೀವು ಇಲ್ಲಿ ನೋಡ್ಬೋದು, ನಾನ್ ಐಡಲ್ ಬರುತ್ತೆ. ತುಂಬ ಕ್ಯೂಟಾಗಿ ಚಿಕ್ಕದಾಗಿ ಸಖತ್ತಾಗಿ ಬಂದಿದೆ. ಪೆಂಡೆಂಟ್ ಥರನೇ ಕ್ಯೂಟ್ ಆ್ಯಂಡ್ ಲಿಟಲ್ ಆಗಿ. ಇದರಲ್ಲಿ ಒಂದು ಇಯರಿಂಗ್ಸ್ ಕೂಡ ಬರುತ್ತೆ. See the design and quality. So ಈ ಕ್ವಾಲಿಟಿಗೆ ಇಷ್ಟು ಕಮ್ಮಿನ ಅಂತ ಅನಿಸುತ್ತೆ. ಆ್ಯಕ್ಚುಲಿ ಒಂದು ಸ್ಪೆಷಲ್ ಆಫರ್ ಕೂಡ ಇದೆ ನಿಮ್ಗೆ. ಏನಪ್ಪ ಅಂತ ಅಂದರೆ, short neck piece, long ಹಾರಮ್ಮು with earrings ಬಂದ್ಬಿಟ್ಟು ನಿಮಗೆ ಜಸ್ಟ್ ₹699, ಫ್ರೀ ಶಿಪ್ಪಿಂಗ್ ಆಗುತ್ತೆ. ತುಂಬ ಚೆನ್ನಾಗಿದೆ. ಅದೇ ನಿಮಗೆ ಒಂದು ಲಾಂಗ್ ಹಾರಮ್ಮು ಜೊತೆಗೆ ಇದೇ ಇಯರಿಂಗ್ಸ್ ಬೇಕು ಅಂತ ಅಂದರೆ, ಸೊ ₹599 ಆಗುತ್ತೆ. ಸೀರಿಯಸ್ಲಿ ಗೈಸ್, ತುಂಬ ಚೆನ್ನಾಗಿರುವಂಥ ಪ್ಯಾಟರ್ನ್. ಪರ್ಸ್ನಲ್ ನಂಗೆ ತುಂಬ ಇಷ್ಟ ಆಯಿತು. ನಿಮ್ಮ ಕಾಂಬೋನಾದ್ರು ತೊಗೋಬೋದು, ಸಿಂಗಲಾದ್ರು ತೊಗೋಬೋದು. ಸೊ ನಾನು ಆಲ್ವೇಸ್ ಹೇಳ್ತೀನಿ, ಕಾಂಬೋ ವರ್ತ್ ಅಂತ ಹೇಳ್ಬಿಟ್ಟು. ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ನೀವು ನೋಡಿ ಅದನ್ನು ಬೈ ಮಾಡ್ಬೋದು.
ಹೇಗಿದೆ ಗೈಸ್ ಕಲೆಕ್ಷನ್? ಸೀರಿಯಸ್ ಆಗಿ ನಂಗೊಂದು ಸಿಕ್ಕಾಪಟ್ಟೆ ಎಕ್ಸೈಟ್ಮೆಂಟ್ ಆಗಿದ್ದೀನಿ. ಸೊ ಎಷ್ಟು ಸೋಲ್ಡ್ ಆಗುತ್ತೆ, ಎಷ್ಟು ಹೆಂಗಾಗುತ್ತೆ ಅಂದ್ರೆ ತುಂಬಾ ಒಳ್ಳೆ ಒಳ್ಳೆ ಕಲೆಕ್ಷನ್ಸ್.
ಆಕ್ಚುಲಿ ಇರಿಟೇಷನ್ ಅಂದ್ರೆ ಇದೆ. ಬಟ್ ನನ್ನ ಶಾಪಲ್ಲಿ ಇದೇ ತರ ವಿಡಿಯೋ ಮಾಡೋಕ್ಕಾಗೋದು. ಬಟ್ ಜ್ಯುವೆಲ್ಲರಿಗೆಲ್ಲ ಓನ್ ವಾಯ್ಸ್ ವಿಡಿಯೋ ಮನೆಗೆ ಹೋಗಿ ಕೊಡೋಣ ಅಂತ ಹೇಳ್ಬಿಟ್ಟು ಮಾಡಿಟ್ಕೊಂಡಿದ್ದೀನಿ. ವಾಯ್ಸ್ ಎಲ್ಲ ಕೊಟ್ಟು ಈಗ ಎಡಿಟಿಂಗ್ ಮಾಡಬೇಕು ಗೈಸ್. ಎಡಿಟಿಂಗ್ ಅಂದ್ರೆ ನಾನು ಮಾಡೋದು ಇಷ್ಟೇನೆ, ಜಸ್ಟ್ ವಾಯ್ಸ್ ಕೊಡ್ತೀನಿ ಇವಾಗ. ಮತ್ತೆ ಏನಾದ್ರು ಮಿಸ್ಟೇಕ್ಸ್ ಇದೆ ಅದನ್ನ ಕಟ್ ಮಾಡ್ತೀನಿ ಅಷ್ಟೇ. ಅದು ಬಿಟ್ರೆ ಬೇರೆ ಫಿಲ್ಟರ್ ಹಾಕೋದು ಇವೆಲ್ಲ ಮಾಡಿದೆ. ಸೊ ನಿಮ್ಗೆ ಆಸ್ it is ನೀವು ಏನು ನಾನು ವಿಡಿಯೋದಲ್ಲಿ ತೋರಿಸಿರ್ತೀನಿ ಅದೇನೇ ರಿಸೀವ್ ಆಗುತ್ತೆ ಅಂತ ಹೇಳ್ತಾ, ಎಸ್ ಗೈಸ್, ಸೊ ಮತ್ತೆ ಸಿಟಿನಲ್ಲಿ ಹೊಸ ಕಲೆಕ್ಷನ್ ಜೊತೆ ವೆಯ್ಟ್ ಮಾಡ್ತಾ ಇರಿ. ಅಂಡ್ ಇದೆಲ್ಲ ಆಲ್ಮೋಸ್ಟ್ ಕೆಲವೊಂದು ಸಿಂಗಲ್ ಪೀಸ್ ಇದೆ, ಎರಡು ಪೀಸ್ ಇದೆ, ಮೂರು ಪೀಸ್ ಇದೆ, ಸ್ಟಾಕ್ ಇರೋದು ಕೂಡ ಇದೆ. ಸೊ ನಿಮ್ಗೆ ಯಾವ್ದೆಲ್ಲ ಬೇಕು ಬೇಗ ಬೇಗ ಬುಕಿಂಗ್ ಮಾಡ್ಕೋಬೇಕು. ಅಂಡ್ ಒನ್ಸ್ ಸೋಲ್ಡ್ ಆದ್ರೆ ಸೀರಿಯಸ್ ಆಗಿ ತರ್ಸಕ್ ತುಂಬಾ ದಿವಸ ಆಗುತ್ತೆ. ಸೊ ಬೇಗ ಬೇಗ ಬುಕಿಂಗ್ ಮಾಡ್ಕೊಳ್ಳಿ. ಹಂಗೆ ಫಾಲೋ ಮಾಡೋದನ್ನ ಮರಿಬೇಡಿ. ಸಬ್ಸ್ಕ್ರೈಬ್ ಆಗಿ, ಹಾಗೆ ಇನ್ಸ್ಟಾಗ್ರಾಮ್ ಹೋಗಿ ಒಂದ್ಸಲ ಚೆಕ್ ಮಾಡಿ.